ಈಗ ನಮ್ಮ ಹೃದಯ ಚೆನ್ನಾಗಿ ಕೆಲಸ ಮಾಡಬೇಕು, ಹೃದಯದ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಯಾವ ರೀತಿ ಎಕ್ಸಸೈಸ್ ಅಂದರೆ ವ್ಯಾಯಾಮ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಸಾಮಾನ್ಯವಾಗಿ ಹೇಳ್ತಾ ಇರ್ತಾರೆ, ಜಾಗಿಂಗ್ ಮಾಡಿದರೆ ಒಳ್ಳೇದು, ಮೆಟ್ಟಿಲು ಹತ್ತಿದ್ರೆ ಒಳ್ಳೇದು, ಹೃದಯಕ್ಕೆ ಒಳ್ಳೇದು, ಆಮೇಲೆ ಕಾರ್ಡಿಯೋ ಅಂತ ಹೇಳ್ಬಿಟ್ಟು ಜಿಮ್ಗಳಲ್ಲಿ ಮಾಡ್ತಾರಲ್ಲ ಅದು ಹೃದಯಕ್ಕೆ ಒಳ್ಳೇದು ಅಂತ ಹೇಳ್ತಾ ಇರ್ತಾರೆ. ನೋಡಿ, ಈಗ ಹಾರ್ಟ್ ಅಂತ ಹೇಳೋದಾದ್ರೆ, ಹೃದಯ ಅಂತ ಹೇಳೋದಾದ್ರೆ ಇದು ಮಸಲ್ ಅಂದರೆ ಮಾಂಸಖಂಡಗಳಿಂದ ಆಗಿರತಕ್ಕಂಥದ್ದು. ಈಗ ಮಸಲ್ ಅಂತ ಹೇಳೋದಾದ್ರೆ ಎರಡು ರೀತಿಯ ಮಸಲ್ಗಳಿರುತ್ತೆ ನಮ್ಮ ದೇಹದಲ್ಲಿ, ಒಂದು ವಾಲಂಟ್ರಿ, ಇನ್ನೊಂದು ಇನ್ವಾಲಂಟ್ರಿ ಅಂತ ಹೇಳ್ಬಿಟ್ಟು. ಸೊ ವಾಲಂಟ್ರಿ ಅಂತ ಅಂದರೆ ನಾನು ಏನು ಹೇಳ್ತೀನೋ ಆ ಕೆಲಸ ಮಾಡ್ತಾ ಇರುತ್ತೆ. ಉದಾಹರಣೆಗೆ ಕೈಲಿರ್ತಕ್ಕಂಥ ಮಾಂಸಖಂಡಗಳು, ಕಾಲಲ್ಲಿರ್ತಕ್ಕಂಥ ಮಸಲ್ ಮಾಂಸಖಂಡಗಳು, ಇವು ನಾವು ಏನು ಹೇಳ್ತೀವೋ ಆ ಕೆಲಸ ಮಾತ್ರ ಮಾಡ್ತಾ ಇರ್ತವೆ. ಸೆಕೆಂಡ್ ಇನ್ನೊಂದು ಏನಂತಂದ್ರೆ ಇನ್ವಾಲಂಟ್ರಿ ಅಂತ ಹೇಳ್ಬಿಟ್ಟು, ಇದು ಏನಂದ್ರೆ ನಿಮ್ಮ ಮಾತನ್ನು ಕೇಳಲ್ಲ, ಅದ್ರ ಪಾಡಿಗೆ ಅದು ತನ್ನ ಕೆಲಸನ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಈ ರೀತಿ ಮಾಂಸಖಂಡಗಳು, ಇದು ಇನ್ವಾಲಂಟ್ರಿ ಮಸಲ್ಲು. ನಮ್ಮ ಹೃದಯ ಕೂಡ ಇನ್ವಾಲಂಟ್ರಿ ಮಸಲ್ಲು. ನಾವು ಹುಟ್ಟಿದಾಗ್ಲಿಂದ ನಮ್ಮ ಸಾಯಿ ಕೊನೆ ತನಕನೂ ಪ್ರತಿದಿನ ದಿನದ ಇಪ್ಪತ್ನಾಲ್ಕು ಗಂಟೆ ಒಂದೇ ಒಂದು ಕ್ಷಣ ಕೂಡ ನಿಲ್ದಲೆ ಕೆಲಸ ಮಾಡ್ತಾ ಇರ್ತತೆ. ನಿಮ್ಮ ಮಾತನ್ನೇ ಕೇಳಲ್ಲ ಅದು, ಬಿಡಿಯೋದು ನಿಲ್ಸು ಅಥವಾ ಜಾಸ್ತಿ ಮಾಡಿದ್ರೆ ಆ ಮಾತು ಕೇಳಲ್ಲ, ನಿಮ್ಮ ಮಾತನ್ನ ಕೇಳಲ್ಲ. ಹಾಗೆ ನಿಮ್ಮ ಡಾಕ್ಟ್ರೇ ಯಾರಿದಾರಲ್ಲ ಅವ್ರ ಮಾತನ್ನ ಕೇಳಲ್ಲ, ಯಾವುದೇ ಒಂದು ಕಾರ್ಡಿಯಾಲಜಿಸ್ಟ್ ಮಾತನ್ನು ಕೂಡ ಕೇಳಲ್ಲ, ಅದ್ರ ಪಾಡಿಗೆ ಅದು ತನ್ನ ಕೆಲಸನ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ನೋಡಿ, ಈಗ ಎಕ್ಸಸೈಸ್ ಅಂತ ಹೇಳೋದಾದ್ರೆ ಯಾರಿಗೆ ಎಕ್ಸಸೈಸ್ ಮಾಡ್ಲಿಕ್ಕೆ ಹೇಳ್ತೀವಿ ನಾವು ಅಂದ್ರೆ ಯಾರು ಕೆಲಸ ಮಾಡಲ್ಲ ಸರ್, ಸೆಡೆಂಟ್ರಿ ಲೈಫ್ ಸ್ಟೈಲು, ನಾನು ಬೆಳಿಗ್ಗೆ ಎದ್ದು ಆಫೀಸಿಗೆ ಹೋದ್ರೆ ಸಂಜೆ ತನಕ ಆಫೀಸಲ್ಲೇ ಇರ್ತೀನಿ, ಕೆಲಸ ಅಷ್ಟೇ ಕೂತ್ಕೊಂಡು ಮಾಡೋ ಕೆಲಸ ಇರುತ್ತೆ, ಎಕ್ಸಸೈಸ್ ಇರಲ್ಲ ಅಂತಲ್ಲ. ಅಂಥವ್ರಿಗೆ ನೀವು ಎಕ್ಸಸೈಸ್ ಮಾಡಿ, ವರ್ಕೌಟ್ ಮಾಡಿ, ಬೆಳಿಗ್ಗೆ ಎದ್ದು ಯೋಗ ಮಾಡಿ, ಪ್ರಾಣಾಯಾಮ ಮಾಡಿ, ಜಿಮ್ಗೆ ಹೋಗಿ, ಇದೆಲ್ಲ ಅಡ್ವೈಸ್ ಮಾಡ್ತಾ ಇರ್ತೀವಿ. ಸರಿ, ಅದೇ ಬೆಳಿಗ್ಗೆ ಎದ್ದು ಹೊಲಕ್ಕೆ ಹೋಗಿ ಕೆಲಸ ಮಾಡಿ, ರಾತ್ರಿ ತನಕ ಹೊಲದಲ್ಲಿ ಕೆಲಸ ಮಾಡಿ ಹಾರ್ಡ್ ವರ್ಕ್ ಮಾಡಿ ಬರ್ತಕ್ಕಂಥ ವ್ಯಕ್ತಿಗಳು, ಅಥವಾ ರಸ್ತೆಯಲ್ಲಿ ಕಲ್ಲು ಹೊಡೆದು ಕೆಲಸ ಮಾಡತಕ್ಕಂಥ ವ್ಯಕ್ತಿಗಳು, ಇಂಥ ವ್ಯಕ್ತಿಗಳಿಗೆ ಯಾರು ನೀವು ಹೋಗಿ ಜಿಮ್ಗೆ ಹೋಗಿ ವರ್ಕೌಟ್ ಮಾಡು ಅಥವಾ ನೀನು ಬೆಳಿಗ್ಗೆ ಎದ್ದು ಯೋಗ ಮಾಡು, ಪ್ರಾಣಾಯಾಮ ಮಾಡು, ಇಂಥದ್ದು ಯಾವುದೇ ಒಂದು ಅಡ್ವೈಸ್ ಮಾಡಲ್ಲ. ಅಂದರೆ ಯಾರು ಕೆಲಸ ಮಾಡಲ್ವೋ ಅಂಥವ್ರಿಗೆ ನಾವು ಎಕ್ಸಸೈಸ್ ಅಡ್ವೈಸ್ ಮಾಡ್ತೀವಿ. ಬಟ್ ನಮ್ಮ ಹೃದಯ ಅಂತ ಬಂದರೆ ದಿನದ ಇಪ್ಪತ್ನಾಲ್ಕು ಗಂಟೆ ಒಂದೇ ಒಂದು ಸೆಕೆಂಡ್ ಕೂಡ ನಿಲ್ದಾಗ ಆ ಮಟ್ಟಕ್ಕೆ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ಹೃದಯಕ್ಕೆ ಇದಕ್ಕೆ ಯಾವುದೇ ರೀತಿಯ ಒಂದು ಎಕ್ಸಸೈಸ್ನ ಅವಶ್ಯಕತೆ ಇರೋದಿಲ್ಲ. ಸರಿ, ಹೃದಯ ಅನ್ನೋದು ಏನನ್ನ ಕೇಳುತ್ತೆ? ನಾವು ಹೇಳಿದ್ವಿ ಲಾಸ್ಟ್ ಟೈಮ್ ಹೇಳಿದ್ವಿ, ಒಳ್ಳೆ ಆಹಾರ ಬೇಕು ಅನ್ನೋದು. ಒಳ್ಳೆ ಆಹಾರ ಜೊತೆಗೆ ತುಂಬ ಮುಖ್ಯವಾಗಿ ನಮ್ಮ ಹೃದಯಕ್ಕೆ ಹೃದಯ ಕೇಳೋದೇನಂತಂದರೆ ಆಕ್ಸಿಜನ್. ನಮಗೆ ಪ್ರಕೃತಿಯಿಂದ ಸಿಗ್ತಕ್ಕಂಥ ಒಂದು ಆಕ್ಸಿಜನ್ನು ತುಂಬ ಇಂಪಾರ್ಟೆಂಟು. ಹೃದಯದ ಹಾರ್ಟ್ ಅಟ್ಯಾಕ್ ಆಗಲಿ, ಎದೆ ನೋವು ಬರೋದಾಗಲಿ, ಇದೆಲ್ಲದಕ್ಕೂ ಕಾರಣ ಏನಂತಂದರೆ ಆಕ್ಸಿಜನ್ನ ಕೊರತೆ ಆದಾಗ. ಸರಿ, ಒಂದು ಆಕ್ಸಿಜನ್ನ ಸರಿಯಾದ ಪ್ರಮಾಣದಲ್ಲಿ ಸಿಗೋ ಹಾಗೆ ಮಾಡೋ ಒಂದು ಕೆಲಸ ಮಾತ್ರ ಮಾಡಬೇಕು. ಅದು ಯಾವ್ಯಾವ ರೀತಿ ಮಾಡ್ಬೋದು ಅಂತ ನೋಡೋದಾದರೆ, ಮೊದಲನೇದಾಗಿ ವಾಕಿಂಗ್ ಮಾಡೋದು ಹೇಳ್ತೀವಿ. So walking best exercise, best advice ಅಂತ ಅಂದರೆ ವಾಕಿಂಗ್ ಮಾಡಬೇಕು. ಜಾಗಿಂಗ್ ಅಲ್ಲ, ಓಡೋದಲ್ಲ, ಜಸ್ಟ್ ವಾಕಿಂಗ್ ಮಾಡಬೇಕು. ಯಾವಾಗ ಮಾಡಬೇಕು ಅಂತ ಅನ್ನೋದ್ರೆ ಅರ್ಲಿ ಮಾರ್ನಿಂಗ್, ಬೆಳಗ್ಗೆ ಎದ್ದು ಬಿಟ್ಟು ನಾವು ವಾಕ್ ಮಾಡಬೇಕು. ಯಾಕೆ ಬೆಳಿಗ್ಗೆ ಎದ್ದು ಮಾಡಬೇಕು, ಮಧ್ಯಾಹ್ನ ಮಾಡಬಾರ್ದ, ಸಂಜೆ ಮಾಡಬಾರ್ದ ಅಂತ ಹೇಳಿದ್ರೆ, ಬೆಳಗ್ಗೆ ಇರತಕ್ಕಂಥ ಈಗ ವಾತಾವರಣದಲ್ಲಿ ಇರತಕ್ಕಂಥ ಗಾಳಿ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಇರುತ್ತೆ, ಅಂದರೆ ಪೊಲ್ಯೂಷನ್ ಆಗಿರಲ್ಲ, ವೆಹಿಕಲ್ಗಳು ಜಾಸ್ತಿ ಓಡಾಡಿರಲ್ಲ, ಹಾಗಾಗಿ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಇರುತ್ತೆ, ಕಾರ್ಬನ್ ಪ್ರಮಾಣ ಕಡಿಮೆ ಇರುತ್ತೆ. ಹಾಗಾಗಿ ಬೆಳಗಿನ ಒಂದು ವಾಕಿಂಗು ಒಳ್ಳೆಯದು. ಸೊ ಆಮೇಲೆ ಎರಡನೇದಾಗಿ ಗಿಡ ಮರಗಳು ಜಾಸ್ತಿ ಇರ್ತಕ್ಕಂಥ ಸ ಪ್ರದೇಶದಲ್ಲಿ ಅಲ್ಲಿ ವಾಕ್ ಮಾಡಬೇಕು, ಅಲ್ಲಿ ಕೂಡ ನಮಗೆ ಹೆಚ್ಚಿನ ಆಕ್ಸಿಜನ್ ಸಿಗ್ತಾ ಹೋಗುತ್ತೆ. ಆಮೇಲೆ ಆದಷ್ಟು ವೆಹಿಕಲ್ಸ್ ಓಡಾಡೋಂಥ ಜಾಗದಲ್ಲಿ ಅವಾಯ್ಡ್ ಮಾಡಿ, ಅಲ್ಲಿ ನಿಮಗೆ ಆಕ್ಸಿಜನ್ ಸಿಕ್ಕಲ್ಲ, ಕಾರ್ಬನ್ ಜಾಸ್ತಿ ನಿಮಗೆ ಸಿಗ್ತಾ ಹೋಗುತ್ತೆ. ಗಿಡ ಮರಗಳು ಜಾಸ್ತಿ ಇರಬೇಕು, ವೆಹಿಕಲ್ಗೆ ವೆಹಿಕಲ್ಗಳು ಓಡಾಡದೇ ಇರತಕ್ಕಂಥ ಪ್ರದೇಶದಲ್ಲಿ ಸೊ ವಾಕ್ ಮಾಡಬೇಕು. ಎಷ್ಟು ಹೊತ್ತು ವಾಕ್ ಮಾಡಬೇಕು ಅಂತ ನೋಡೋದಾದ್ರೆ ನಲವತ್ತೈದು ನಿಮಿಷದಿಂದ ಒಂದು ಗಂಟೆ, ಪ್ರತಿದಿನ ನಲವತ್ತೈದು ನಿಮಿಷದಿಂದ ಒಂದು ಗಂಟೆ ವಾಕ್ ಮಾಡಬೇಕು. ಸರಿ, ತುಂಬ ಮುಖ್ಯ ಅಂತಂದ್ರೆ ಯಾವ ರೀತಿ ವಾಕ್ ಮಾಡಬೇಕು, ಎಸ್ಪೆಷಲಿ ಹೃದಯದ ಆರೋಗ್ಯಕ್ಕೆ ಯಾವ ರೀತಿ ವಾಕ್ ಮಾಡಬೇಕು ಅಂತ ನೋಡೋದಾದ್ರೆ, ವಾಕಿಂಗ್ ಸ್ಟಾರ್ಟ್ ಮಾಡ್ತೀರಾ, ನಿಧಾನಕ್ಕೆ ವಾಕ್ ಮಾಡ್ತಾ ಹೋಗಿ, ಕ್ರಮೇಣ ಬರ್ತಾ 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 ನಿಮ್ಮ ವಾಕಿಂಗ್ ಸ್ಪೀಡನ್ನು ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗಿ. ಅಂದರೆ ನಿಧಾನಕ್ಕೆ ವಾಕ್ ಮಾಡ್ತಾ ಇದ್ದರು ಬ್ರಿಸ್ಕ್ ವಾಕ್ ಅಂದರೆ ಫಾಸ್ಟಾಗಿ ವಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಎಲ್ಲಿವರೆಗೂ ಫಾಸ್ಟಾಗಿ ವಾಕ್ ಮಾಡಬೇಕು? ಯಾವಾಗ ನಿಮಗೆ ಹೃದಯ ಬಡಿತ ಜಾಸ್ತಿ ಆಗ್ತಾ ಅನಿಸ್ತಾ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಪಾಲ್ಪಿಟೇಷನ್, ಹೃದಯ ಬಡಿತ ನಿಮಗೆ ಫೀಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಸ್ವಲ್ಪ ಬ್ರಿಸ್ಕ್ ವಾಕಿಂಗ್ ಅಂದರೆ ಫಾಸ್ಟಾಗಿ ವಾಕ್ ಮಾಡ್ಲಿಕ್ಕೆ ಮಾಡಿ. ನಿಮಗೆ ಪಾಲ್ಪಿಟೇಷನ್ ಅಂದರೆ ಹೃದಯ ಬಡಿತ ನಿಮಗೆ ಫೀಲ್ ಆಗ್ತಾದೆ ಅಂತ ಗೊತ್ತಾದ ತಕ್ಷಣ, ಹೃದಯ ಬಡಿತ ಜಾಸ್ತಿ ಆಗ್ತದೆ ಅಂತ ಗೊತ್ತಾದ ತಕ್ಷಣನೇ ವಾಕಿಂಗನ್ನು ಸ್ಲೋ ಮಾಡ್ತಾ ಹೋಗಿ. ಸ್ಲೋ ಮಾಡಿ, ಎಲ್ಲಿ ತನಕ ಸ್ಲೋ, ನಿಧಾನಕ್ಕೆ ಆದಷ್ಟು ಎಷ್ಟು ನಿಧಾನ ಅಷ್ಟು ನಿಧಾನವಾಗಿ ನಡೀತಾ ಹೋಗಿ, ಎಲ್ಲಿವರೆಗೂ ನಿಮ್ಮ ಹಾರ್ಟ್ ರೇಟ್ ನಾರ್ಮಲ್ ಆಗಿದೆ ಅಂತ ನಿಮಗೆ ಅನಿಸೋವರೆಗೂ. ಸೊ ಮತ್ತೆ ಹಾರ್ಟ್ ರೇಟ್ ನಾರ್ಮಲ್ ಆದಮೇಲೆ ಮತ್ತೆ ನಿಮ್ಮ ವಾಕಿಂಗ್ ಸ್ಪೀಡನ್ನು ಇನ್ಕ್ರೀಸ್ ಮಾಡ್ತಾ ಹೋಗಿ, ಜಾಸ್ತಿ ಮಾಡಿ ಸ್ಪೀಡನ್ನು, ಮತ್ತೆ ಕಮ್ಮಿ ಮಾಡಿ, ಮತ್ತೆ ಜಾಸ್ತಿ ಮಾಡಿ ಕಡಿಮೆ ಮಾಡಿ. ಈ ಒಂದು ರೀತಿ ವಾಕ್ ಮಾಡೋದ್ರಿಂದ ನಿಮ್ಮ ಹೃದಯಕ್ಕೆ ಒಂದು ಒಳ್ಳೆ ಎಕ್ಸಸೈಸ್ ಕೂಡ ಆಗುತ್ತೆ, ಜೊತೆಗೆ ಒಳ್ಳೆ ಆಕ್ಸಿಜನ್ ಕೂಡ ಸಿಗ್ತಾ ಹೋಗುತ್ತೆ. ನಿಮಗೆ ಆಕ್ಸಿಜನ್ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ. ಈ ಒಂದು ಪ್ರಮಾಣದಲ್ಲಿ ಹೃದಯದ ಒಂದು ಆರೋಗ್ಯವನ್ನು ಕಾಪಾಡ್ಕೋಬಹುದು. ಸೊ ಒಂದು ಎರಡನೇದಾಗಿ ಎಕ್ಸಸೈಸ್ ಅಂತ ಬರೋದಾದ್ರೆ ಬ್ರೀತಿಂಗ್ ಎಕ್ಸಸೈಸ್ ಏನು ಹೇಳ್ತೀವಲ್ಲ, ಈ ಪ್ರಾಣಾಯಾಮ ಏನು ಹೇಳ್ತೀವಿ, ಅದು ತುಂಬ ಒಳ್ಳೆಯದು. So best exercise for our lungs ಅಂದರೆ ಶ್ವಾಸಕೋಶಕ್ಕೂ ಜೊತೆಗೆ ಶ್ವಾಸಕೋಶದ ಪಕ್ಕದಲ್ಲೇ ಇರತಕ್ಕಂಥ ನಮ್ಮ ಹೃದಯಕ್ಕೂ ಕೂಡ ಒಂದು ಒಳ್ಳೆ ಎಕ್ಸಸೈಸ್, ಬೆಸ್ಟ್ ಎಕ್ಸಸೈಸ್ ಅಂತಂದರೆ ಬ್ರೀತಿಂಗ್ ಎಕ್ಸಸೈಸ್ ಅಂದರೆ ಪ್ರಾಣಾಯಾಮ. ಇದು ಪ್ರಾಣಾಯಾಮ ಮಾಡೋದ್ರಿಂದ ಸರ್ಕ್ಯುಲೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ, ಶ್ವಾಸಕೋಶ ಮತ್ತು ಹೃದಯಕ್ಕೆ ಸರ್ ರಕ್ತ ಸಂಚಾರ ಹೆಚ್ಚಾಗ್ತಾ ಹೋಗುತ್ತೆ. ಈ ರಕ್ತ ಸಂಚಾರ ಹೆಚ್ಚಾಗೋದ್ರ ಜೊತೆಗೆ ಈ ಆಂಜೈನಾ ಅಂತ ಏನು ಹೇಳ್ತೀವಿ ಅಂದರೆ ಸ್ವಲ್ಪ ದೂರ ನಡೆದ್ರೆ ಎದೆ ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಕೆಲವರು ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟು ನಿಮಗೆ ಆಂಜೈನಾ ಇದೆ, ತೊಂದರೆ ಇದೆ, ಅದು ಮುಂದೆ ನಿಮಗೆ ತೊಂದರೆ ಕೊಡ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು ಅಂತ ಏನು ಹೇಳ್ತಾರಲ್ಲ, ಅಂತ ಒಂದು ಕಾಯಿಲೆನ ಸಂಪೂರ್ಣವಾಗಿ ನಾವು ಈ ಒಂದು ಬ್ರೀತಿಂಗ್ ಎಕ್ಸಸೈಸಿಂದ ಗುಣಪಡಿಸ್ಬೋದು. ಸಾಮಾನ್ಯ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನೀವು ಎದೆ ನೋವು ಅಂತ ಚೆಕ್ ಮಾಡಿಸಿದ್ರೆ ಚೆಕ್ ಮಾಡಿಬಿಟ್ಟು ಇಲ್ಲ ನಿಮಗೆ ಆಂಜೈನಾ ಇದೆ, ಮುಂದೆ ತೊಂದರೆ ಆಗ್ಬೋದು, ಇದಕ್ಕೆ ಸರ್ಜರಿ ಮಾಡಿಸ್ಬೇಕು, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ನನ್ನಲ್ಲಿ ಒಂದು ಪೇಷಂಟ್ ಇದೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸ್ಟಾರ್ಟ್ ಆಗಿ ಅವರಿಗೆ ಇದು ಅವಾಗ ಒಂದು ಡಯಾಗ್ನೋಸ್ ಆಗಿ ಆಂಜೈನಾ ಅಂತ ಡಯಾಗ್ನೋಸ್ ಆಗಿ ಆಪರೇಷನ್ ಮಾಡಬೇಕು ಅಂತ ಹೇಳಿದಂಥ ಒಂದು ಪೇಷಂಟು. ಬಟ್ ಇಲ್ಲಿವರೆಗೂ ನಿನ್ನೆ ಬಂದಿದ್ರು, ಇವತ್ತಿನವರೆಗೂ ತುಂಬ ಆರೋಗ್ಯವಾಗಿದ್ದಾರೆ. ಬಟ್ ಯಾವುದೇ ರೀತಿಯ ಒಂದು ಆಪರೇಷನ್ನ ಮಾಡಿಸ್ಕೊಂಡಿಲ್ಲ. Life simple life style modification ಮಾಡಿಕೊಂಡು ಆರೋಗ್ಯವಾಗಿದ್ದಾರೆ. ಅಂದರೆ ಯಾವುದೇ ರೀತಿಯ ಒಂದು ಆಪರೇಷನ್ನ ಅವಶ್ಯಕತೆ ಇರೋದಿಲ್ಲ. ಸೊ ಮೂರನೇದು ಏನಂತಂದರೆ ಸೂರ್ಯ ನಮಸ್ಕಾರ ಮಾಡೋದು. ಸೂರ್ಯ ನಮಸ್ಕಾರ ಯಾವ ರೀತಿ, ಇದು ಯಾವ ರೀತಿ ಬೆನಿಫಿಟ್ ಕೊಡುತ್ತೆ ಅನ್ನೋದಾದರೆ, ಇದು ಸೂರ್ಯ ನಮಸ್ಕಾರದಲ್ಲಿ ನಾವು ಬ್ರೀತಿಂಗನ್ನು ಕಂಟ್ರೋಲ್ ಮಾಡ್ತೀವಿ. ಅಂದರೆ ಕಂಟ್ರೋಲ್ಡ್ ಬ್ರೀತಿಂಗ್ ಇರುತ್ತೆ ಥ್ರೂಔಟ್ the procedure ಸೂರ್ಯ ನಮಸ್ಕಾರದಲ್ಲಿ. ಅದು ಕೂಡ ರಕ್ತ ಸಂಚಾರನ ಸ ಹೆಚ್ಚು ಮಾಡಿಬಿಟ್ಟು ಶ್ವಾಸಕೋಶಕ್ಕೆ ಮತ್ತು ಹೃದಯದ ರಕ್ತ ಸಂಚಾರನ ಹೆಚ್ಚು ಮಾಡಿಬಿಟ್ಟು ನಮಗೆ ಹೃದಯಕ್ಕೆ ತೊಂದರೆ ಆಗೋದನ್ನು ತಡೆಗಟ್ಟುತ್ತೆ. ನೆಕ್ಸ್ಟ್ ನಾಲ್ಕನೇದಾಗಿ ನೋಡೋದಾದರೆ ತುಂಬಾ ಮುಖ್ಯ, ಸ್ಟೇ ಆಕ್ಟಿವ್ ಹೋಲ್ ಡೇ ಅಂತ ಹೇಳ್ತೀನಿ ನಾನು. ಅಂದರೆ ದಿನದ ಬೆಳಗ್ಗೆ ಎದ್ದರೆ ನೀವು ರಾತ್ರಿವರೆಗೂ ಆಕ್ಟಿವ್ ಆಗಿರಬೇಕು. ಅಂದರೆ ಬೆಳಗ್ಗೆ ಎದ್ದೆ ನಾನು ಒಂದು ಗಂಟೆ ವಾಕಿಂಗ್ ಮಾಡಿ ಬಂದೆ, ಬಂದ ನಂತರ ನಾನು ಆಫೀಸಿಗೆ ಹೋದೆ, ಆಫೀಸಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಕೂರ್ತೀನಿ, ಇದೇ ಆ್ಯಕ್ಚುಲಿ ಈಗಿರೋದು. ಬಟ್ ಅದಲ್ಲ, ಬೆಳಗ್ಗೆ ಎದ್ದೆ ರಾತ್ರಿ ತನಕ ಓಡಾಡಿಕೊಂಡು ಮಾಡತಕ್ಕಂಥ ಸ ಕೆಲಸ, ಆ್ಯಕ್ಟಿವಿಟೀಸ್ ಬೆಳಗ್ಗೆಯಿಂದ ರಾತ್ರಿ ಮಲಗೋವರೆಗೂ ನಾನು ಆ್ಯಕ್ಟಿವ್ ಆಗಿರಬೇಕು. ಇದು ಬೆಸ್ಟ್ ಎಕ್ಸಸೈಸು. ಯಾವ ಎಕ್ಸಸೈಸು ಜನರಿಗೆ ನಮಗೆ ಹೃದಯಕ್ಕೆ ಒಳ್ಳೇದಂತಂದರೆ ಆ್ಯಕ್ಟಿವ್ ಆಗಿರೋದು. ಬೆಳಗ್ಗೆಯಿಂದ ರಾತ್ರಿ ತನಕ ನಾನು ಕೆಲಸದಲ್ಲಿ ಆ್ಯಕ್ಟಿವ್ ಆಗಿರೋದು ಅದೇ ಬೆಸ್ಟ್ ಎಕ್ಸಸೈಸು. ಈಗ ಏನಾಗಿದೆ, ಆನ್ಲೈನ್ ಶಾಪಿಂಗು, ಏನು ರೇಷನ್ ಬೇಕಾ ಮನೆಗೆ ಬರುತ್ತೆ, ತರಕಾರಿ ಬೇಕಾ ಮನೆಗೆ ಬರುತ್ತೆ, ಸೊಪ್ಪು ಬೇಕಾ ಮನೆಗೆ ಬರುತ್ತೆ, ಏನೇ ಒಂದು ಸಣ್ಣ ವಸ್ತು ಬೇಕು ಅಂತಂದ್ರು ಆನ್ಲೈನ್ ಆರ್ಡರ್ ಮಾಡಿದ್ರೆ ಮನೆಗೆ ಬರುತ್ತೆ. ಏನಾಗಿದೆ, ನಾವು ಎದ್ದು ಹೋಗ್ಬಿಟ್ಟು ಅಂಗಡಿಗೆ ಹೋಗಿ ತರೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀವಿ. ಇದು ಒಂದು ರೀತಿ ಎಕ್ಸಸೈಸ್. ನಾವು ಹೊರಗಡೆ ಹೋಗಿ ಏನೋ ತೊಗೊಂಬರ್ತೀನಿ ಅಂತಂದ್ರೆ ಅದು ಕೂಡ ಒಂದು ಒಳ್ಳೆ ಎಕ್ಸಸೈಸ್ ಆಗಿರುತ್ತೆ. ಇದು ಬರೇ ಸಿಟಿಲಿ ಅಷ್ಟೇ ಅಲ್ಲ, ಈಗ ಆಲ್ರೆಡಿ ಹಳ್ಳಿಗಳಲ್ಲೂ ಈ ಆನ್ಲೈನ್ ಶಾಪಿಂಗ್ ಅನ್ನೋದು ಶುರು ಆಗ್ಬಿಟ್ಟಿವೆ. ಹಾಗಾಗಿ ಹಳ್ಳಿನಲ್ಲೂ ಕೂಡ ಈಗ ಅವರ ಆರೋಗ್ಯ ಹದಗೆಡ್ತಾ ಇರೋದು, ಹೃದಯಾಘಾತ ಅಲ್ಲಿ ಹೆಚ್ಚಾಗ್ತಿರೋದಕ್ಕೆ ಕಾರಣ ಇದು ಒಂದು. ಇನ್ನು ಸಿಟಿನಲ್ಲಿ ಕೆಲಸದವ್ರು, ಮನೆಯಲ್ಲಿ ಅಂತಂದ್ರೆ ಮನೆ ಕೆಲಸದವ್ರು ಇರ್ತಾರೆ. ಅವ್ರಲ್ಲಿ ಯಾವ ರೀತಿ ಮಾಡ್ತಾರೆ ಅಂದ್ರೆ, ಮನೆ ಕೆಲಸದವ್ರು ಇದ್ದಾರೆ ಅಂದ್ರೆ ಯಾವ ರೀತಿ ಆಗ್ಬಿಡುತ್ತೆ ಆ ಮನೆಗಳಲ್ಲಿ ಅಂತಂದ್ರೆ, ಒಂದು ಗ್ಲಾಸ್ ನೀರು ಬೇಕು ಅಂತಂದ್ರೆ ನಾ ಏನೋ ಕೆಲಸ ಮಾಡ್ತಿರ್ತೀನಿ, ಕೆಲಸದವ್ರಿಗೆ ಹೇಳ್ತೀನಿ ನೀರು ತಂದ್ಕೊಡಿ ಒಂದು ಗ್ಲಾಸು, ಅಥವಾ ಕಾಫಿ ತಂದ್ಕೊಡಿ ಒಂದು ಗ್ಲಾಸು, ಅಥವಾ ಒಂದು ಕೂತಲ್ಲೇ ಇಲ್ಲಿಯೇ ಊಟ ತಂದ್ಕೊಡಿ ಅಂತ ಕೇಳ್ತಾ ಇರ್ತೀವಿ. ನೋಡಿ, ನಾನು ಎದ್ದು ಹೋಗಿ ತೊಗೊಂಬರ್ತೀನಿ ಒಂದು ಗ್ಲಾಸ್ ನೀರು ತೊಗೊಂತೀನಿ ಅಂತಂದ್ರೆ ಅದೇ ಒಂದು ಒಂದು ಒಳ್ಳೆ ಎಕ್ಸಸೈಸ್. ಏನೋ ಕೆಳಗೆ ಬಿದ್ದಿದ್ದ ವಸ್ತುವನ್ನ ಬೇರೆಯವ್ರಿಗೆ ಎತ್ತಿಡು ಅಂತ ಹೇಳೋದ್ರ ಬದಲು ನಾನೇ ಅದರ ಕೆಲಸ ಮಾಡಿದರೆ ಅದೇ ಒಂದು ಬೆಸ್ಟ್ ಎಕ್ಸಸೈಸು. ಅಂದರೆ ಸಣ್ಣ ಸಣ್ಣ ನೋಡಲಿಕ್ಕೆ ಸಣ್ಣ ಸಣ್ಣ ಕೆಲಸ ಅಂತ ಅನಿಸ್ಬೋದು, ಬಟ್ ಆದರೆ ಅವೇ ನಮ್ಮ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು. ಸಣ್ಣ ಸಣ್ಣ ಕೆಲಸ ಅಂತ ನೆಗ್ಲೆಕ್ಟ್ ಮಾಡೋದಿಲ್ಲ, ಅದನ್ನು ನೀವೇ ಮಾಡ್ತಾ ಇದ್ದ ಪಕ್ಷದಲ್ಲಿ ನಿಮ್ಮ ಆರೋಗ್ಯ, ನಿಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲ ನಾನು ಹಾಗೆ ಮಾಡಲ್ಲ, ನಮ್ಮ ಕೆಲಸದವ್ರು ತಂದು ಕೊಡ್ತಾರೆ ಮಾಡ್ತಾರೆ ಅನ್ನೋದಾದರೆ ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ನೋಡಿ, ನಿಮ್ಮ ಮನೇಲಿ ಕೆಲಸ ಮಾಡೋರ ಆರೋಗ್ಯ ಚೆನ್ನಾಗಿರುತ್ತೆ, ಅವರಿಗೆ ಶುಗರ್ ಇರಲ್ಲ, ಬಿ ಪಿ ಇರಲ್ಲ, ಹೃದಯಕ್ಕೆ ಸಂಬಂಧಪಟ್ಟ ಯಾವುದೇ ಕಾಯಿಲೆ ಇರಲ್ಲ. ಆದರೆ ಓನರ್ಗಳಿಗೆ ಆ ಎಲ್ಲ ಸಮಸ್ಯೆಗಳು ಇರ್ತವೆ. ಇದಕ್ಕೊಂದು ಸಿಂಪಲ್ ಕಾರಣ, ಸಣ್ಣ ಸಣ್ಣ ಕೆಲಸನ ಆದಷ್ಟು ನೀವೇ ನಿಮ್ಮ ಕೈಯಾರೆ ಮಾಡೋದು ಒಳ್ಳೆಯದು. ಈಗ ಹೆವಿ ಎಕ್ಸಸೈಸ್ ಮಾಡಬೇಕು, ವರ್ಕೌಟ್ ಮಾಡಬೇಕು, ಅಥವಾ ಕಾರ್ಡಿಯೋ ಮಾಡಬೇಕು, ಇವೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಇವ್ರು ಅಡ್ವೈಸ್ ಮಾಡ್ತಾ ಇರ್ತಾರೆ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಅಥವಾ ಹೃದಯದ ಆರೋಗ್ಯಕ್ಕೆ ಅಂತ ನೀವನ್ನೆಲ್ಲ ಅಡ್ವೈಸ್ ಮಾಡ್ತಾ ಇರ್ತಾರೆ ಅಂತ ಅನ್ಕೊಳ್ಳಿ. ಏನಾಗುತ್ತೆ, ಇವೆಲ್ಲ ಕೆಲಸ ವರ್ಕೌಟ್ ಮಾಡಿದಾಗ ನಮ್ಮ ಹಾರ್ಟ್ ರೇಟ್, ಹೃದಯ ಬಡಿತ ಜಾಸ್ತಿ ಆಗುತ್ತೆ.
ಯಾವ್ದಕ್ಕೆ ಜಾಸ್ತಿ ಆಗುತ್ತೆ ಅಂತಂದರೆ ನಮ್ಮ ಮಸಲ್ ಮಾಂಸಖಂಡಗಳಿಗೆ ಆಕ್ಸಿಜನ್ ಕೊರತೆ ಆಗುತ್ತೆ. ಆ ಒಂದು ಆಕ್ಸಿಜನ್ನನ್ನು ಪ್ರೊವೈಡ್ ಮಾಡಲಿಕ್ಕೆ, ಫುಲ್ಫಿಲ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಅಂದರೆ ಅಲ್ಲಿ ಹೃದಯ ಬಡಿತ ಜಾಸ್ತಿ ಆಗೋದು ತನ್ನ ಹೃದಯ ತನಿಗೋಸ್ಕರ ಅಲ್ಲ, ಬಟ್ ನಿಮ್ಮ ದೇಹದಲ್ಲಿರ್ತಕ್ಕಂಥ ಬೇರೆ ಅಂಗಾಂಗಗಳಿಗೆ, ಮಾಂಸಖಂಡಗಳಿಗೆ ಆಕ್ಸಿಜನ್ ಕೊರತೆ ಆಗದೇ ಇರಲಿ ಅಂತೇಳಿ ಅದು ಜಾಸ್ತಿ ಕೆಲಸ ಮಾಡಿಬಿಟ್ಟು ನಿಮಗೆ ಆಕ್ಸಿಜನ್ ಅನ್ನ ಪ್ರೊವೈಡ್ ಮಾಡ್ತಾ ಇರ್ತದೆ. ಅಂದರೆ ಅಲ್ಲಿ ಹಾರ್ಟ್ ಬೀಟ್ ಜಾಸ್ತಿ ಆಗೋದು, ನೀವು ವರ್ಕೌಟ್ ಮಾಡಿ ನೀವು ಹಾರ್ಟ್ ಬೀಟನ್ನು ಜಾಸ್ತಿ ಮಾಡ್ಕೊಳ್ಳೋದು ನಿಮ್ಮ ಹೃದಯದ ಆರೋಗ್ಯಕ್ಕಲ್ಲ, ನಿಮ್ಮ ಬೇರೆ ಅಂಗಾಂಗಗಳಿಗೆ ಆಕ್ಸಿಜನ್ ಪ್ರೊವೈಡ್ ಮಾಡಲಿ, ರಿಕ್ವೈರ್ಮೆಂಟ್ ಜಾಸ್ತಿ ಆಗಿದೆ ಪ್ರೊವೈಡ್ ಮಾಡಲಿ ಅಂತ ಮಾಡ್ಕೊತಾ ಇರೋದು, ಅದು ಹೊರತು ನಿಮ್ಮ ಹಾರ್ಟ್ಗೋಸ್ಕರ ಅಲ್ಲ. ಈಗ ಆಲ್ರೆಡಿ ಎಲ್ಲ ಪ್ರತಿಯೊಂದು ಊರಲ್ಲೂ ಪ್ರತಿ ಎಲ್ಲ ಕಡೆನೂ ಸುಮಾರು ಹಾರ್ಟ್ ಹಾಸ್ಪಿಟ್ಲ್ಗಳಾಗಿದ್ದಾವೆ. ಹಾರ್ಟ್ ಹಾಸ್ಪಿಟ್ಲ್ ಇದೆ ಅಂತ ಹೇಳ್ಬಿಟ್ಟೆ ರೆಗ್ಯುಲರ್ ಆಗಿ ಹೋಗ್ಬಿಟ್ಟು ಹಾರ್ಟ್ ಚೆಕಪ್ ಮಾಡಿಸೋದನ್ನ ಅವಾಯ್ಡ್ ಮಾಡಿ. ಅನವಶ್ಯಕವಾಗಿ ಟೆಸ್ಟ್, ಆ ಟೆಸ್ಟ್ ಹೇಳಿಸಿದ್ದಾರೆ, ಈ ಟೆಸ್ಟ್ ಹೇಳಿದ್ದಾರೆ, ಈ ಮೂರು ಟೆಸ್ಟ್ ಮಾಡಿ ನಿಮ್ಮ ಹಾರ್ಟ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹಾಗೆ ಹೀಗೆ ಅಂತ ಹೇಳ್ತಾರೆ ಅಂತೇಳಿ ಈ ಒಂದು ಅನವಶ್ಯಕವಾದ ಟೆಸ್ಟ್ಗಳನ್ನು ಮಾಡಿಸೋದನ್ನ ಅವಾಯ್ಡ್ ಮಾಡಿ. ನೋಡಿ, ಒಂದು ಐವತ್ತು ವರ್ಷದ ಹಿಂದೆ ಯಾವುದೇ ಒಂದು ಹಾರ್ಟ್ ಹಾಸ್ಪಿಟ್ಲ್ ಅಂತ ಇರಲಿಲ್ಲ. ಹಾಸ್ಪಿಟಲ್ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಅದೇ ಈ ಹಾರ್ಟ್ ಹಾಸ್ಪಿಟ್ಲು, ಕಿಡ್ನಿ ಹಾಸ್ಪಿಟ್ಲು ಇಂಥವೆಲ್ಲ ಕಾನ್ಸೆಪ್ಟ್ ಇರಲೇ ಇಲ್ಲ. ಬಟ್ ಕ್ರಮೇಣ ಬರ್ತಾ ಬರ್ತಾ ಪ್ರತಿಯೊಂದು ಊರುಗಳಲ್ಲೂ ಕೂಡ ಈ ಹೃದಯಕ್ಕೆ ಸಂಬಂಧಪಟ್ಟವೇ ಹಾಸ್ಪಿಟ್ಲ್ ಅಂತ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಂದ್ರೆ ಏನಂದ್ರೆ ಎಕ್ಸ್ಪ್ಯಾಂಡ್ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಂತ ಹೋಗ್ತಾ ಇದಾರೆ. ಹಾಸ್ಪಿಟ್ಲ್ ಬಿಸ್ನೆಸ್ ಇದು ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಈ ರೀತಿ. ನನ್ನ ಪ್ರಕಾರ ಬೆಸ್ಟ್ ಕಾರ್ಡಿಯಾಲಜಿಸ್ಟ್ ಅಂತಂದ್ರೆ ನಿಮ್ಮ ಹೃದಯನೇ. ಪ್ರತಿ ಒಂದು ಕ್ಷಣನೂ ನಿಲ್ಲದಲ್ಲೇ ಕೆಲಸ ಮಾಡ್ತಕ್ಕಂಥ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಕ್ಕಂಥ ಹೃದಯನೇ ನಿಮಗೆ ಬೆಸ್ಟ್ ಕಾರ್ಡಿಯಾಲಜಿಸ್ಟ್ ಆಗಿ ಕೆಲಸ ಮಾಡುತ್ತೆ. ಬಟ್ ನಾವು ಮಾಡಬೇಕಾಗಿರೋದೇನು, ನಮ್ಮ ಆರೋಗ್ಯಕ್ಕೆ ಕಾಪಾಡ್ಕೊಳ್ಳೋ ಕೆಲಸ ಮಾಡಬೇಕು. ಯಾಕಂತಂದ್ರೆ ಹೃದಯ ಯಾವಾಗ ಅದು ಕೆಲಸ ಹೆಚ್ಚು ಕಡಿಮೆ ಆಗುತ್ತೆ ಅಂತಂದ್ರೆ ನಮ್ಮ ದೇಹದಲ್ಲಿ ಆರೋಗ್ಯ ಏರುಪೇರಾದಾಗ. ನೋಡಿ, ವರ್ಕೌಟ್ ಮಾಡಿದ್ವಿ, ಅಲ್ಲಿ ಆಕ್ಸಿಜನ್ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಹಾಗೆ ಬೇರೆ ಏನೋ ನನಗೆ ತೊಂದರೆ ಇದೆ, ಆರೋಗ್ಯದಲ್ಲಿ ಏರುಪೇರು ಇದೆ ಅಂತ ಅಂದಾಗ ಅವಾಗ ಹೃದಯದ ಕೆಲಸನೂ ಕೂಡ ಏರುಪೇರಾಗುತ್ತೆ. ಹಾಗಾಗಿ ಹೃದಯ ಆರೋಗ್ಯವಾಗಿರಬೇಕು ನಂದು ಅಂತಂದ್ರೆ ಬೆಸ್ಟ್ ಎಕ್ಸಸೈಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಆರೋಗ್ಯ ಜನರಲೈಸ್ ಜನರಲ್ ಆಗಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡ ಪಕ್ಷದಲ್ಲಿ ಹೃದಯ ಕೂಡ ಆರೋಗ್ಯವಾಗಿರುತ್ತೆ. ಅದಕ್ಕೆ ಅಂತ ಯಾವುದೇ ಒಂದು ಎಕ್ಸಸೈಸ್ ಮಾಡೋ ಒಂದು ಅವಶ್ಯಕತೆ ಇಲ್ಲ. ನಾನು ಹೇಳಿದಾಗೆ ಒಂದು ವಾಕಿಂಗನ್ನು ಮಾಡ್ತಾ ಹೋಗಿ, ಆಮೇಲೆ ಬ್ರೀತಿಂಗ್ ಎಕ್ಸಸೈಸ್ ಅಂದರೆ ಪ್ರಾಣಾಯಾಮ ಮಾಡ್ತಾ ಹೋಗಿ, ಸೂರ್ಯ ನಮಸ್ಕಾರ ಮಾಡಿ, ಜೊತೆಗೆ ಬೆಳಿಗ್ಗೆಯಿಂದ ರಾತ್ರಿ ತನಕ ಆ್ಯಕ್ಟಿವ್ ಆಗಿದ್ರೆ ಅಷ್ಟೇ ಸಾಕು. ಇದಿಷ್ಟು ಹೃದಯದ ಹೃದಯಕ್ಕೆ ಸಂಬಂಧಪಟ್ಟಾಗ ಯಾವ ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನಷ್ಟು ಹೃದಯಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.